ಈ ಸಿನಿಮಾ ಅಂದ್ರೆ ನಿಮ್ಮ ಸ್ಟ್ರಗಲ್ ಗೆ ಒಂದು ಬ್ರೇಕ್ ಇತ್ತು ಬೇರೆ ಬೇರೆ ಕಥೆಗಳು ಬರ್ತಿದ್ವು ಮತ್ತೆ ನಿಮ್ಮನ್ನ ಹೊಡ್ಕೊಂಡಿರುವಂತ ಆಟ ಇದ್ಯಾ ಹೇಗಾಗ್ತಿದೆ ಆ ಜರ್ನಿ ನ ಇದು ಕಂಬರ್ಪನ್ ಹೀಗೆ ಖಂಡಿತ ಲೈಫ್ ಅಂದ ಮೇಲೆ ಕಷ್ಟಪಡಲೇಬೇಕು ಈ ಸಿನಿಮಾ ಇತ್ತು ನೆಕ್ಸ್ಟ್ ಸಿನಿಮಾ ಬಗ್ಗೆನ ಡಿಸ್ಕಷನ್ಸ್ ಎಲ್ಲಾ ನಡೆಯತಾ ಇದೆ ಆದಷ್ಟೇಗ ಅನೌನ್ಸ್ಮೆಂಟ್ ಮಾಡ್ತೀವಿ ಇಂತ ಗುಡ್ಮನಿ ಲೈಕ್ ಮಾಡೋರು ಎಲ್ಲ ಅದು ನಮ್ಮ ಒಬ್ಮನೆ ಮುಕ್ತರನೇ ತುಂಬಾ ಇಂಡಸ್ಟ್ರಿ ಲಾಂಚ್ ಆಗಿದೆ

ಇಂಡಸ್ಟ್ರಿಯಿಂದ ತುಂಬಾ ಜನ ಡೈರೆಕ್ಟರ್ಸ್ ಎಲ್ಲರೂ ಫೋನ್ ಮಾಡಿದ್ರು ವಿಶ್ ಮಾಡಿದ್ರು ಅಂಡ್ ಮೊನ್ನೆ ರೀಸೆಂಟ್ ಆಗಿ ಧ್ರುವ ಅವ್ರು ಕೂಡ ಸಿನಿಮಾ ನೋಡಿದ್ರು ಇನ್ಫ್ಯಾಕ್ಟ್ ಅವರು ಥಿಯೇಟ್ರಲ್ಲಿ ಇದ್ದು ಅಲ್ಲಿಂದಾನೇ ವಿಡಿಯೋ ಕಾಲ್ ಮಾಡಿಬಿಟ್ಟು ನನಗೂ ವಿಶ್ ಮಾಡಿದ್ರು ಸಂತೋಷ್ ಅವ್ರಿಗೂ ವಿಶ್ ಮಾಡಿದ್ರು ಸುದೀಪ್ ಸರ್ ಎಸ್ ಸರ್ ಆದೇಶ ಬೇಗ ಅವರು ನೋಡ್ತೀನಿ ಅಂತ ಹೇಳಿ ಮೋಸ್ಟ್ಲಿ ನಾಳೆ ನೋಡ್ಬೋದು ಫಿಕ್ಸ್ ಆಗಿಲ್ಲ ಇನ್ಫ್ಯಾಕ್ಟ್ ಇಂಡಸ್ಟ್ರಿಯಲ್ಲಿ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸು ಆರ್ಟಿಸ್ಟು ಎಲ್ಲರೂ ಫೋನ್ ಮಾಡಿ ವಿಶ್ ಮಾಡಿದ್ರು ನಂಗೆ ಎಲ್ಲರೂ ಖುಷಿಯಾಗಿದೆ ಅವ್ರು ತುಂಬಾ ಖುಷಿ ಮಾಡ್ತಾರೆ ಅವ್ರಿಗೆ ತುಂಬಾ ಖುಷಿ ಆಗಿದ ವಿಷಯ ಏನಂದ್ರೆ ಎಲ್ಲಾ ತರ ಆ್ಯಕ್ಟ್ ಮಾಡೋಕೆ ನಿಂಗೆ ಅಷ್ಟೊಂದು ಸ್ಕೋಪ್ ಇತ್ತು ಕತೆ ತುಂಬ ಇಷ್ಟಪಟ್ಟರು ಅವರು ಆ್ಯಂಡ್ ಮೊದಲನೇ ಸಿನಿಮಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸು ಫ್ಯಾಮಿಲಿ ಎಲಿಮೆಂಟ್ಸು ಸಾಂಗು ಡಾನ್ಸು ಫೈಟು ಎಲ್ಲದನ್ನೂ ಮಾಡೋಕೆ ನನಗೆ ಚಾನ್ಸ್ ಸಿಕ್ತಲ್ಲ ಅದಕ್ಕೆ ಅವರು ತುಂಬ ಖುಷಿಯಾಗಿದೆ